ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ವಿಶೇಷ ವಿಡಿಯೋ. ಇದು ಏನು ಅಂತ ಅಂದರೆ, ಇವಾಗ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಶುಕ್ರವಾರ, ಶನಿವಾರ, ಭಾನುವಾರ ಸೆಪ್ಟೆಂಬರು ಅಲ್ಲಿ ಗುಟ್ ಗುಟ್ಟಳ್ಳಿ ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು Indian jewellery and life style ಅಂತ ಅನ್ನೋರು ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ನೂರೈವತ್ತಿಗಿಂತ ಹೆಚ್ಚು ಈ ಬ್ರ್ಯಾಂಡೆಡ್ದು ಉತ್ಪನ್ನಗಳ್ದು ಮಾರಾಟ ಮಳಿಗೆ ಇರುತ್ತೆ. ನೀವು ಯಾರಾದರೂ ಮಳಿಗೆನ ಇಡಬೇಕು ಅಂತ ಅನಿಸಿರೋರು, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅವ್ರದ್ದು ನಂಬರ್ ಹಾಕಿರ್ತೀನಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಮಳಿಗೆ ಹಾಕೋರಿಗೆ. ಮತ್ತು ನಾನು ಏನಕ್ಕಿದು ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸಣ್ಣ ಯೂಟ್ಯೂಬರಿಂದ ಹಿಡಿದು ದೊಡ್ಡ ಯೂಟ್ಯೂಬರ್ವರೆಗೂ ಅಲ್ಲಿ ಒಂದು ಭಾಗವಹಿಸ್ಬೋದು. ಏನು ಅಂತಂದರೆ, ಏನೋ ರ್ಯಾಂಪ್ ವಾಕ್ ಮಾಡಿಸ್ತಾರಂತೆ, ಏನೇನೋ ಅದು ಏನೇನೋ ಗೇಮ್ ಇರುತ್ತಂತೆ. ಮತ್ತು ನೀವು ಯಾರಾದರೂ ಆಗಲಿ, ಹತ್ತು ಸಬ್ಸ್ಕ್ರೈಬರ್ ಇರೋರು ಮಾಡಿ, ಹತ್ತು ಲಕ್ಷ ಸಬ್ಸ್ಕ್ರೈಬರ್ ಇರೋರು ನಿಮ್ಮಿಚ್ಛೆ, ನಿಮಗೆ ಪ್ರೀತಿ ಇದ್ದರೆ ಮಾಡಿ, ಈ ಥರ ವೀಡಿಯೋ ಮಾಡಾಕ್ಬೋದು. Indian jewellery and life style exhibition ಅವ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕಿ ಎಲ್ಲರೂ ಇನ್ವೈಟ್ ಮಾಡೋ ಥರ ಬನ್ನಿ ಅಂತ ಹೇಳಿ ಮಾಡಿದ್ರೆ ವ್ಯೂಸ್ ಯಾರಿಗೆ ಜಾಸ್ತಿ ಬಂದಿರುತ್ತೆ ಅವ್ರನ್ನ ಗುರುತಿಸಿ ಒಂದೇನೋ ಪ್ರೈಸ್ ಕೊಡ್ತಾರಂತೆ. ಪ್ರೈಸ್ ಮುಖ್ಯ ಅಲ್ಲ ನಮಗೆ, ಆದರೆ ನಾವು ನಾಲ್ಕು ಜನದ ಮಧ್ಯೆ ನಾವು ಗುರುತಿಸ್ಕೊಳ್ತೀವಲ್ಲ, ಅದು ಮುಖ್ಯ. ನಾನಂತೂ ಖಂಡಿತ ಬರ್ತೀನಿ. ಶುಕ್ರವಾರ, ಶನಿವಾರ, ಭಾನುವಾರ ನಾನು ಅಲ್ಲೇ ಇರ್ತೀನಿ. ನೋಡಿ, ಇವತ್ತು ಬೆಳಗ್ಗೆ ಒಬ್ಬರು ಕೇಳಿದ್ರು ನನಗೆ, ನಿಮ್ಮ ಜೊತೇಲಿ ಒಂದು ವೀಡಿಯೋ ಮಾಡಬೇಕು, ನಿಮ್ಮ ಜೊತೇಲಿ ನಾನು ಕಾಣಿಸ್ಕೊಳ್ಬೇಕು ಅಂತ ಕೇಳಿದ್ರು ಇನ್ಸ್ಟಾಗ್ರಾಮಲ್ಲಿ ನನಗೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಖಂಡಿತ ಬನ್ನಿ, ನಾನು ಅಲ್ಲೇ ಇರ್ತೀನಿ. ಎಲ್ಲರೂ ಸೇರ್ಬೋದು, ಎಲ್ಲರೂ ಮಾತಾಡ್ಬೋದು, ಒಬ್ರಿಗೊಬ್ರು ಪರಿಚಯ ಆಗುತ್ತೆ. ಬೇರೆ ಊರಿಂದ ಬರೋಕ್ಕೆ ಆಗೋರು ಬನ್ನಿ, ಇಲ್ವಾ ಪರವಾಗಿಲ್ಲ, ಬೆಂಗಳೂರಲ್ಲಿರೋರು ಖಂಡಿತ ಈ ಸದಾವಕಾಶ ಸುವರ್ಣಾವಕಾಶನೇ ಅಂತ ಅಂದ್ಕೊಳ್ತೀನಿ ನಾನು. ಖಂಡಿತ ಬನ್ನಿ, ಬಂದುಬಿಟ್ಟು ಒಬ್ರಿಗೊಬ್ರು ಭಾಗವಹಿಸೋಣ, ಒಬ್ರಿಗೊಬ್ರು ಪರಿಚಯ ಮಾಡ್ಕೊಳ್ಳೋಣ. Indian jewellery and life style exhibition ಇದ್ರದ್ದು ಲಿಂಕನ್ನ ನಾನು ಈ ವಿಡಿಯೋ ಈ ವಿಡಿಯೋದ್ದು ಯಾ ನೀವು ಮೇಳ ಇಡೋದಾದರೆ ನಮಗೆ ಯೂಟ್ಯೂಬ್ ಮಾಡಿ ಮಾಡಿ ಲಿಂಕ್ ಲಿಂಕ್ ಅನ್ನೋದೇ ಬಂದುಬಿಟ್ಟಿದೆ ನಮಗೆ. ಅವ್ರದ್ದು ಮೇಳ ನೀವೇನಾದರೂ ಸ್ಟಾಲ್ ಹಾಕೋದಾದರೆ ಅದ್ರದ್ದು ನಂಬರು ನಾನು ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಯೂಟ್ಯೂಬ್ ಅವರಾದರೆ ಒಂದು ನಂಬರ್ ಕೊಟ್ಟಿರ್ತೀನಿ, ಶ್ರೀ ಕಿಚನ್ ಅಂತ. ಅವ್ರದ್ದು ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ಚಾನಲ್ ಲಿಂಕು ಹಾಕಿರ್ತೀನಿ, ಮತ್ತು ಅವ್ರದ್ದು ನಂಬರ್ ಹಾಕಿರ್ತೀನಿ. ನೀವು ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ನೋಡಿ, ನಮ್ಮ ವೀಡಿಯೋ ಯಾರೂ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ ಅಂದೋರು ಖಂಡಿತ ಬನ್ನಿ. ಅವಾಗ ಒಬ್ರಿಗೊಬ್ರು ಪರಿಚಯ ಆಗುತ್ತೆ, ಸಬ್ಸ್ಕ್ರೈಬರ್ ಆಗುತ್ತೆ, ನಾವು ಇದ್ದೀವಿ, ನಾವು ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂತ ಗುರ್ತಿಸ್ಕೊಳ್ಬೋದು. ಹಾಗಾಗಿ ಖಂಡಿತ ದಯವಿಟ್ಟು ಬನ್ನಿ ಅಂತ ಕೇಳ್ಕೊಳ್ತೀನಿ. ಮತ್ತು ಯಾವುದೂ ಇದಕ್ಕೆ ಇದಿಲ್ಲ, ಶುಲ್ಕ ಇಲ್ಲ, ಅಂದರೆ ಯಾವುದೂ ಟಿಕೆಟ್ ತೊಗೊಳ್ಳೋದು ಅಂಥದ್ದೇನೂ ಇಲ್ಲ. ಇನ್ನೊಂದು ಸರಿ ಹೇಳ್ಬಿಡ್ತೀನಿ, ಡೇಟು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಈ ಶುಕ್ರವಾರ, ಶನಿವಾರ, ಭಾನುವಾರ. ನಾನು ಇವತ್ತು ಮಂಗಳವಾರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅದು ಜಾಗ ಎಲ್ಲಿ ಅಂದರೆ ಕಿಂಗ್ಸ್ ಕೋರ್ಟು, ಗೇಟ್ ನಂಬರ್ ಐದು. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ ನೋಡಿ. ಗೇಟ್ ನಂಬರ್ ಐದು, ಪ್ಯಾಲೇಸ್ ಗ್ರೌಂಡು, ಬೆಂಗಳೂರು. ಇನ್ನೊಂದು ಸರಿ ಹೇಳ್ಬಿಡ್ತೀನಿ, ಕಿಂಗ್ಸ್ ಕೋರ್ಟು, ಗೇಟ್ ನಂಬರ್ ಐದು, ಪ್ಯಾಲೇಸ್ ಗ್ರೌಂಡು, ಬೆಂಗಳೂರು. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಖಂಡಿತ ಬರ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳ್ಕೊಳ್ತೀನಿ. ಖಂಡಿತ ಬರ್ತೀರಾ ಅಂತ ಅಂದ್ಕೊಳ್ತೀನಿ. ನಿಮ್ಮನ್ನೆಲ್ಲ ಯಾರ್ಯಾರು ಬರ್ತೀರಾ ನಾನು ಪರಿಚಯ ಮಾಡಿಕೊಳ್ಬೇಕು, ನನ್ನ ಪರಿಚಯ ನಿಮ್ಗಾಗಬೇಕು. ದಯವಿಟ್ಟು ಒಂದು ಸರಿ ಬನ್ನಿ, ಎಲ್ಲರೂ ಸೇರ್ಕೊಳ್ಳೋಣ, ಎಲ್ಲರೂ ಮಾತಾಡ್ಕೊಳ್ಳೋಣ, ಮೀಟ್ ಮಾಡೋಣ. ಇದು ಏನಾಯಿತು ಅಂತ ಅಂದರೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ಏನಾಯಿತು. ಈ ವಿಡಿಯೋದ್ದು ಒಂದು ವಿಶೇಷ ಇದೆ, ಏನಾಯಿತು ಅಂತ ಹೇಳ್ತೀನಿ ನಾನು. ಪ್ಯಾಲೇಸ್ ಗ್ರೌಂಡು ಯಾವುದದು, ಗೇಟ್ ನಂಬರ್ ಐದು, ಓಕೆನಾ? ಪ್ಯಾಲೇಸ್ ಗ್ರೌಂಡು ಗೇಟ್ ನಂಬರ್ ಐದು, ಕಿಂಗ್ಸ್ ಕೋರ್ಟು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು. ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ, ಯಾಕಂದರೆ ಫುಲ್ ವೀಡಿಯೋ ಯಾರೂ ನೋಡಲ್ಲ, ಸ್ಕಿಪ್ ಮಾಡಿದಾಗ ನೋಡ್ತಾರೆ ಅಂತ ಅನ್ನೋದು ಕೇಳ್ತಾ ಇದ್ದೀನಿ. ಇದು ವಿಡಿಯೋ ಏನಾಯಿತು ಅಂದರೆ ಮೈಕ್ ಹಾಕ್ಕೊಂಡೆ, ಮೈಕ್ ಆನೇ ಮಾಡ್ಕೊಂಡಿಲ್ಲ ನಾನು. ಆನ್ ಮಾಡ್ಕೊಳ್ದೆ ವೀಡಿಯೋ ಮಾಡಿ ಎಲ್ಲ ಆದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ಮೇಲೆ ನೋಡ್ತೀನಿ, ಒಂದು ಚೂರು ವಾಯ್ಸ್ ಬಂದಿಲ್ಲ, ತಲೆ ಎಲ್ಲ ಕೆಟ್ಟೋಯ್ತು. ಆಮೇಲೆ ನಾನು ವಾಯ್ಸ್ ಕೊಡ್ತಾ ಇರೋದು, ನನ್ನ ಮಾತಿಗೂ ನನ್ನ ವಾಯ್ಸ್ಗೂ ಸಿಂಕ್ ಆಗ್ತಾಯಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಎಲ್ಲರೂ ಬನ್ನಿ ಅಂತ ತಿಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.